Hey guys, welcome back to the channel. ಎಂಚ ಉಲ್ಲರ್ ಮಾತೆರ್ಲ? ಹುಷಾರುಲ್ಲರ್ ಪಂದ್ Rakshi Tulu talks ಮಾತೆರೆಗ್ಲ ಸ್ವಾಗತ. ಯಾನ್ ಹುಬ್ಳಿಡ್ ಉಲ್ಲೆ, ಮಾತೆರೆಗ್ಲ ಗೊತ್ತುಂಡು. ಸೊ ಅಂಚಾದ್ ಯಾನ್ ಹುಬ್ಳಿಡ್ ಎಂಚ ಪೂರ ಇಲ್ಲುಂಡು, ಸೊ ಹುಬ್ಳಿದ ಕಲ್ಚರ್ ಎಂಚ ಉಂಡು, ಅಗಲ್ನ ಇಲ್ಲಡ್ ಪೂರ ಎಂಚಿನ ಮಾತ ಸ್ಪೆಷಲ್ ಇಪ್ಪುಂಡು ಪೂರ ತೋಜ್ಪಾವೊಡೊಂದು ಬೈದೆ. ಸೊ ಹುಬ್ಳಿದ ಇಲ್ಲ ತೂವರೆ ರೆಡಿ ಉಲ್ಲಾರ? ಸೊ let's go, start ಮಲ್ಪುಗ ವಿಡಿಯೋನು. ಸೊ ಗಾಯ್ಸ್, ತೂಲೆ ಅಗಲ್ನ ದುಂಬುದ ಫೋಟೋಸ್ ಮಾತ ದೀತೆರ್. ಈ ಶೋಕು ಉಂಡತ್ತ. ನಮ್ಮನ ಇಲ್ಲಡ್ ಪೂರ ಇಂಚ ಮೆಮೊರೀಸ್ ದ ಪೂರ ಓಲಾಂಡ ದೀತನ ಇಜ್ಜಿ. ಸೊ ಮೊಗಲ್ನ ಇಲ್ಲಡ್ ಪೂರ ತೂಲೆ, ಅಗಲ್ನ ಅಜ್ಜನ ಮುತ್ತಜ್ಜನ ಅಕಲ್ನ ಪೂರ ಜನತಲ ಒಂಜಿ ಮೆಮೊರೀಸ್ ಬೋಡಾಯಿನ ದುಂಬುದ ಕಾಲದ ಅವ್ಲ ತೂವರೆ ಇಜ್ಜಿ. ಇದು ಎಷ್ಟು ಕಾಲದ ಇರ್ಬೋದು ಬ್ಯಾಕ್ ಅಲ್ಲ?
Maybe one one fifty years back ಇಂದು.
ಅಲ್ಲ?
ಇಲ್ಲಡೆ.
ಹಾ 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 ಒನ್ ಮೂಲ ಉಲ್ಲೇರು ತುಳುತಾರು. ಹಾಯ್ ಹಾಯ್ ಗಾಯ್ಸ್, ಪಾತಿರ್ಲೆ ತುಳುಟು ಇಂಕೊಂಜಿದ್ದು. ಹಾ, ವಿಡಿಯೋ ಮಾಡಕ್ಕೆ.
ಅವ್ರ ಯೂಟ್ಯೂಬ್ ಇದೆ, ಸೊ ಅದ್ರಲ್ಲಿ ಅಪ್ಲೋಡ್ ಮಾಡ್ತಾರೆ.
ಇದೆಲ್ಲ ಎಷ್ಟು ಕಾಲದ್ದು? ಎಷ್ಟು ಎಷ್ಟು ಹಿಂದೆ ಕಾಲದ್ದು ನೀವಿರುವಾಗ ಇದೆಲ್ಲ ಫೋಟೋ? ಇದೆಲ್ಲ ಫೋಟೋ ಇದೆಯಲ್ಲ ಮೇಲೆ?
ಈ ಮನೆಯವ್ರು ಬೇರೆ ಇದ್ದಾರೆ.
ಇದು ಮೇಲೆ ಬೇರೆರಾ?
ಹಾ, ಬೇರೆ ಊರು.
ಹಾ ಹಾ ಹಾ.
ನಮ್ಮ
ಸೊ ಗಾಯ್ಸ್, ನೆಟೆ ಯಾನ್ ವಾಯ್ಸ್ ಮ್ಯೂಟ್ ಮಲ್ತೊಂದುಲ್ಲೆ. ಸೊ ಅಗೈನ್ ಪನೊಂದುಲ್ಲೆ, ದಾಯೆ ಪಂಡ ಮೂಲು ಶಬರಿಮಲೆತ ಉಂದು ಮಂದಿರ ಇತ್ತ್ಂಡ್. ಸೊ ಅಂಚಾದ್ ಪೂಜೆ ಮಾತ ಗಡ್ದ್ ಇತ್ತ್ಂಡ್. ಸೊ ಮೈಕ್ ಪಾಡೊಂದಿತ್ತೆರ್, ಅಂಚಾದ್ ಎಂಕ್ ವಿಡಿಯೋ ಮಲ್ಪರೆ ಆಯಿಜಿ. ಹುಬ್ಬಳ್ಳಿದ ಎಲ್ ಇಂಚ ಉಂಡು ಇಲ್ಲ್ ಪೂರ ತೂತರತ. ಸೊ ನಮನ ಇಲ್ಲ ದಂಚಿ ಪೂರ ಕೊಟ್ಯ ಪೂರ ಪಿದಯಿ ಇಪ್ಪುಂಡತ. ಸೊ ಮೊಕುಲು ಪೂರ ಪೆತ್ತನ್ ಪೂರ ಉಲಯಿಡೆ ಸಾಂಕುವೆರ್. ಅಂಚಾದ್ ಸಖತ್ ಇತ್ತ್ಂಡ್. ಎಂಕಂತೂ ವ್ಯೂ ಸಖತ್ ಇಷ್ಟ ಆಂಡ್ ಹುಬ್ಳಿದ ಇಲ್ಲ್ ಮಾತ. ಸೊ ಮಸ್ತ್ ತಂಪು ಇಪ್ಪುಂಡು. ಅಂಚನೆ ಓಲ್ಡ್ ಕಾಲದ ಇಲ್ಲ್ ಪಂಡ ಅಂಚನೆ. ಎಂಕ್ ಒಂಜಿ ಮಸ್ತ್ ಆಸೆ ಇತ್ತ್ಂಡ್ ಪಂಡ ಎಂಕ್ ದುಂಬುರ್ದುಲ ಅಂಚನೆ ಮಸ್ತ್ ಆಸೆ ಇಂಚಿತ್ತಿನ ಇಲ್ಲ್ ತೂವೊಡುಂದು.
ಹ್ಮ್ ಆಯ್ತು. ಅಲ್ಲಿ ಅಕಲ್ಲ ಅಜ್ಜೆರ್ನ ದುಂಬುದ ಅಜ್ಜೆರ್ನ ಪಪ್ಪನ ಪೂರ ಏನಲ್ಲ ಬರ್ಪುಂಡತ ಅವು ತಲೆಮಾರು ಪನ್ಪೆರತ ಅಂಚ. ಬೊಕ್ಕ ಮ್ಯಾಮ್ ಎಂಕ್ಲೆಗ್ ಕೊರ್ತೆರ್ ಅವಕಾಶ ಮಂತುದು ವಿಡಿಯೋ ಮಲ್ಪರೆಗ್. Thank you ma'am.
ನಮ್ಗೆ ಜುಮ್ ಹಾಕತ್ತೀರ.
ಹಾಂ, thank you.
ಹ್ಮ್, ಪರವಾಗಿಲ್ಲ. ಹಾ.
ಕೋಪ ಬರ್ತಿದೆ ಅದಕ್ಕೆ.
ಹ್ಮ್ ಅದ ಸೈಲೆಂಟ್, ಅದ ಮುಂದ್ ಹೋದ್ರೆ ಸಾಕು.
ಹಾಂ
ಸ್ವಲ್ಪ ಮುಂದೆ ಹೋದ್ ನೋಡ್ರಿ ಹೆಂಗ.
ಹಾಂ, ಗುದ್ದುತ್ತೆ ಅನ್ಸುತ್ತಲ್ಲ.
ಇಂಕೆ ಪೋಡಿಗೆ ಆವೊಂದುಂಡು.
ಹಾ, ಈಗ ಸಮಾಧಾನ.
ಹ್ಮ್ ಹೋಗೋಣ.
ಈ ಸೈಡ್ ನಿಮ್ ಸೈಡ್ ಈ ತರ ಇರೋದಿಲ್ಲ.
ಇಲ್ಲ, ಚೂರು ಇಲ್ಲ ಈ ತರ ನೋಡಕ್ಕೆ. ಅದಕ್ಕೆ ನಂಗೆ ಖುಷಿ ಆಯ್ತು.
ಉದ್ದಕ್ಕಿರ್ತೈತಲ್ಲ.
ಹಾ, ಉದ್ದಕ್ಕೆ ಮತ್ತೆ ಎಲ್ಲ ಇದಿದಲ್ಲ.
ಜನ ಎಲ್ಲ.
ಎಲ್ಲ ಚಂದ.
ಹ್ಮ್ ಅಂದ್ರ ನಾವು ಮನಿ ಮೊಮ್ಮಗಳ ಇಲ್ಲಿ.
ಹಾ ಹಾ
ಹ್ಮ್ ಅಂದ್ರೆ ರಿಲೇಷನ್ ಒಳಗ ನಮ್ ಸೋದರ ಮಾವಾರ ಆಗತ್ತೆ.
ಹಾ ಹಾ
ನಮ್ಮ ಮಮ್ಮಿ ಮ್ಯಾರೇಜ್ದಾಗ ಈ ಮನಿ ಕಟ್ಸಿದ್ದ ಐವತ್ತೆರಡು ವರ್ಷ ಆತು. ಹಾ, ಐವತ್ತೆರಡು ವರ್ಷ ಬಾಳ್ಕೆ ಬಂದೈತಿ.
ಐವತ್ತೆರಡು ವರ್ಷ. ಹಾ ಹಾ ಅದು ಅಲ್ಲಿ ಹೊರಗಡೆ ಫೋಟೋ ಹಾಕಿದ್ರಲ್ಲ, ಅದು ಎಲ್ಲ ಎಷ್ಟು ವರ್ಷದ ಹಿಂದೆ ಇದು?
ಹಾ, ನಮ್ಮ ಮಮ್ಮಿ. ಐವತ್ತು ವರ್ಷದ ಹಿಂದಿಂದ.
ಐವತ್ತು ವರ್ಷದ್ದು.
ಹಾ, ನಮ್ಮ ಮಮ್ಮಿ ಮದ್ವೆ ಆಗಿನ ಈಗೀಗ ಅವ ಸೋರಿ ಮಳೆ ಬಂದ್ ಸೋರಿ ಎಲ್ಲಾ ಫೋಟೋ ಎಲ್ಲಾ ಕರ್ರಗೈತಿ.
ಹಾ ಹಾ ಇದು ನಿಮ್ಮ ಅಮ್ಮನ ಮನೆ.
ಅಂದ್ರ ನಮ್ಮ ಮಮ್ಮಿ ಕಾಕಾರ ಮನಿ.
ಹಾ ಹಾ ಹಾ
ಇಲ್ಲಿ ಬರ್ತಾರ ಕುಂದಿರ್ತಾರ ಅವ್ರ ನಮ್ ಸೋದರ ಮಾವಾರ. ಅಲ್ಲಿ ಐತ್ ನಮ್ ನಮ್ಮ ಮಮ್ಮಿ ತವ್ರ ಮನಿ ಸಾಯಿನಗರದಾಗ ಐತಿ.
ಹಾ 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 ಹಾ
ಇದ ಕಾಕಾರ ಮನಿ. ಅಂದ್ರ ನಮ್ಮ ಮಮ್ಮಿ ಕಾಕಾರ.
ಹಾ ಹಾ ನೀವೆಲ್ಲ ಒಟ್ಟಿಗೆ ಇರೋದು.
ಹಾ ಹಾ ಅವ್ರು ಡಿವೈಡ್ ಆಗ್ಯಾರ.
ಹಾ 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 ಹಾ
ಇದು ಡಿವೈಡ್. ನಾವು ದೊಡ್ಡವರು, ಅವ್ರು ಸಣ್ಣ.
ಸಣ್ಣ.
ಇದು ಹಿಂಗೆ ಹಂಗ ಲೆಕ್ಕ ಹಾಕಿ ನೋಡಿದ್ರೆ ಎರಡು ಪಾರ್ಟಿಷನ್ ಮನಿ ಐತಿ. ಇದು ಅರ್- ಅಲ್ಲಿಂದ ಇದು ಅರ್ಧ ಭಾಗ ಐತೆ.
ಹಾ ಹಾ ಹಾ
ಆ ಕಡೆಯಿಂದ ಅಲ್ಲಿ ಲೈನ್ ಐತಿ ಹಿಂಗೆ ಹಿಂಗ್ ಓಡಾಡಕ್. ಆ ಸೈಡ್ ಆ ಕಿಟಕಿ ಆ ಸೈಡ್ ಖುಲ್ಲಾ ಜಾಗ ಐತಿ.
ಹಾ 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 ಕೊರ್ಲೆ ಪತ್ತುವೆ ಕೈ ಬೇನೆ ಉಂಡ.
ಇಜ್ಜಿ.
ನಮ್ಮ ಭಾಷೆ ಒಂದ್ ಸ್ವಲ್ಪ ಇದೆ.
ಇರ್ಲಿ, ಪರವಾಗಿಲ್ಲ.
ಅರ್ನ ಭಾಷೆ ಮರಾಠಿ ಉಂಡು.
ಹಾ,
ಹಾ, ಮೇರ್ ಎಂಕಲ್ನ ಇನ್ನಿತ ವಿಡಿಯೋಗ್ರಾಫರ್, ಮೇರ್ ಇನ್ನಿತ ವಿಡಿಯೋಗ್ರಾಫರ್, ನಮನ ನಮನ ವಿಡಿಯೋಗ್ರಾಫರ್.
ಅಂಚ ಮರಾಠಿ, ಕನ್ನಡ ಅಷ್ಟು ಬರ್ಪುಜಿ.
ಮರಾಠಿ ಮಿಕ್ಸ್ ಮರಾಠಿ. ನಮ್ಮ ಮಹಾರ ನಮ್ಮ ತವ್ರ ಮನೆ ಮಹಾರಾಷ್ಟ್ರ.
ಹಾ ಹಾ ಹಾ
ಬೌಂಡ್ರಿ ಮಾ ಕರ್ನಾಟಕ ಅಂದ್ರೆ ಬೌಂಡ್ರಿ ಮಹಾರಾಷ್ಟ್ರದ.
ಹ್ಮ್ ಹಾ ಹಾ ಹಾ
ಮರಾಠಿ ಹೆಚ್ಚು.
ಮರಾಠಿಯಲ್ಲಿ ಮಾತಾಡಿ ಸಾಂಗ್.
काय सांगायचं?
ನಮ್ಮ ರೂಮಲ್ಲಿ ಇದ್ದಾರೆ
ಇಂಕೆ ಒಂಜಿ
ಹೌದ್ರಿ.
ತುಂಬಾ ಜನ. ನಂಗೆ ಕೊಂಕಣಿ ಅರ್ಥ ಆಗುತ್ತೆ ಸ್ವಲ್ಪ ಸ್ವಲ್ಪ, ಆದ್ರೆ ನಿಮ್ಮಷ್ಟು ಹಾ
ಹೌದ್ರಿ. ಹಾ, ಕೊಂಕಣಿ ಮರಾಠಿ ಸೇಮ್ ಸೇಮ್, ಬಟ್ ಸ್ವಲ್ಪ ಚೇಂಜ್.
ಸೇಮ್ ಸೇಮ್ ಬಟ್ ಬೇತೆ ಬೇತೆ ಒಂಜಿ
ನಿಮ್ಮಷ್ಟು ಇದು ಗೊತ್ತಾಗಲ್ಲ.
हे पन्नास वर्षाचं घर आहे.
ವರ್ಡ್ ಬೇತೆ ಬೇತೆ.
ಆ ಅಲ್ಲೊಬ್ರು ನಮ್ಮ ಮ್ಯಾಮ್ಜಿ ನೋಡ್ತಾ ಇದ್ದಾರೆ. ಮ್ಯಾಮ್ಜಿ ಬನ್ನಿ, ಮ್ಯಾಮ್ಜಿ ಬನ್ನಿ ಬನ್ನಿ.
ಇವರು ಈ ಮನೆದ ಏನು ಅಂತ ಹೇಳಿದ್ರೆ ತುಂಬಾ ಓಲ್ಡ್
ಹಾ, ಹಿರಿಯರು ಹಿರಿಯರು.
ಹಿರಿತಲೆ.
ಹಿರಿಯರು ಹಿರಿಯರು.
ಆ ನಿಮ್ಮ ಹೆಸರು?
ನಿಮ್ದು ಹೆಸರು?
ವಯಸ್ಸಾ?
ಅಲ್ಲಲ್ಲ,
ಹೆಸರು ಹೆಸರು?
ಹೆಸರು ಅಂತ ಹೇಳ್ತಾರೆ.
ಗಂಗಮ್ಮ, ಗಂಗಮ್ಮ.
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 ಹ್ಮ್ ಹ್ಮ್
ಹೆಸರಾ? ನಂದು ವಯಸ್ಸು
ಇಲ್ಲ ಇಲ್ಲ, ವಯಸ್ಸೆಲ್ಲ ಬೇಡ.
ಎಷ್ಟು ವಯಸ್ಸು ನಿಮಗೆ?
ನಮ್ಗೆ ಎಪ್ಪತ್ತು.
ಎಪ್ಪತ್ತು.
ಕಡಿಮೆ ಹೇಳಕತ್ತಾರ.
ಈ ಮನೆ ಕಟ್ಟಿದ್ದು ನೀವೇನಾ?
ಇದ ಮನಿನ.
ಹಾ, ಈ ಮನೆ ಕಟ್ಟಿದ್ ನೀವು?
ಇದ ಮನಿನ ನಾನು.
ಓ, ಇದೇ ಮನೆನಾ?
ಆ,
ಅಲ್ಲ, ನೀವ ಕಟ್ಸಿದ್ದ ಕೇಳಾತ.
ನಾ ಕಟ್ತಿಲ್ವ, ಹಿರಿಯರು ಕಟ್ತಾರ.
ಓ, ನಿಮ್ಮಕ್ಕಿಂತ ಹಿರಿಯರು.
ಹಿರಿಯರು ನಿಮ್ಗಿಂತ ಹಿರಿಯರು ಕಟ್ಸಿದಾರಾ? ನಿಮ್ಗಿಂತ ಹಿರಿಯರು ಕಟ್ಸಿರೋದು?
ಅಲ್ಲಿ ಅದಾರ ನೋಡಿ ಇಬ್ರು, ಅವ್ರು ಕಟ್ತಾರ.
ಹಾ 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 ಯಾರು
ನಮ್ಮ ಅಜ್ಜ
ಅವ್ರು
ಅವರು?
ಇಬ್ರು. ಹಾ, ನಮ್ಮ ಅಜ್ಜ ಅಜ್ಜಿ.
ತುಲಾ ತುಲಾ ಅಕ್ಕಲು ಗೈಸ್, ಅಕ್ಕಲು.
ಅವರು ಅಜ್ಜ ಅಜ್ಜಿ ಅನ್ ಅಜ್ಜಿಗೆ ಅಗುಲು.
ಅಂದ್ರ ಎರಡ್ ಮಂದಿ ವೈಫ್ ಅಜ್ಜಾರ್ಗೆ.
ಕಾಣ್ತಾರ.
ಆ ರಡ್ಡು ಬುಡೀದಿಗೆ ಅಂಚ ಮೇರ್ ಕಟ್ಟಾಯಿನಿಗೆ ಮೇರೆಡ್ಲ ದುಮ್ಮದಕಲ್ ಕಟ್ಟದನ್.
ಅವ್ರು ಕಟ್ತಾರ.
ಇಲ್ಲಿ ಬಂದ್ ಕುಡ್ತಾರಲ್ಲ ಡೈಲಿ
ನಾವು ಕ ನಾವು ಕಟ್ತಿಲ್ಲ.
ಆ ಹಾ ಹಾ
ಫ್ರೆಂಡ್ಸ್
ಮೀಟಿಂಗ್ ಮಾಡಿ ಸುಮ್ಮನೆ ಹೋಗ್ಯಾಕ
ಹಾ
ನಮ್ ಸೋದ್ರ ಮಾವ,
ಆಗಲ್ಲ ನಮ್ಗೆ.
ಆ.
ನಮ್ಮ ಮಮ್ಮಿ ತಮ್ಮಾರು.
ಒಂದಿಟ್ಟು ಎಲ್ಲಾರ ಕಿಂಡ್ ಬಿದ್ದಿದ್ದಕ್ಕೆ ಅದಕ್ಕೆ ಮೆತ್ತಕ್ಕಾಗವಲ್ದು ನಮ್ಗೆ. ಇದನ್ನೆಲ್ಲ ಯಾವಾಗ ಕಟ್ಟೋದು ನಾವು?
ಅಲ್ಲ, ಅದು ಗಟ್ಟಿ ಇದೆ ಅಲ್ಲ, ನಿಮ್ಗಲ್ಲ ಇನ್ನು ಎಷ್ಟು ತಲೆಮಾರ್ಗೂ ಆಗುತ್ತೆ. ನಮ್ಮ ಕಡೆ ಆ ಕಡೆದು ಒಂದೇ ನಿಮಿಷಕ್ಕೆ ಬಿದ್ದೋಗುತ್ತೆ.
ಅಲ್ಲೇ ಇಬ್ಬರು ಅದಾರಲ್ಲ, ಅವ್ರ ಇಬ್ಬರ ಕಟ್ಟ್ಯಾರ ನೋಡಿ, ನಾಲ್ಕು ಮಂದಿ ಕರ್ಕೊಂಡು.
ಹ್ಮ್. ಹಾ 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 ನಿಮ್ಗೆ ಅವ್ರು ಏನಾಗ್ಬೇಕು? ಅಜ್ಜ, ನಿಮ್ಮ ಅಜ್ಜ ಕಟ್ಸಿದ್ದು.
ಅವ್ರ ಮನೆಯವ್ರ ಇಬ್ರ ವೈಫ್,
ಓ.
ಇಬ್ರ ವೈಫ್.
ಹಾ ಹಾ.
ಅವ್ರ ದೊಡ್ಡಜ್ಜಿ, ಇವ್ರ ಸಣ್ಣ.
ಹಾ ಹಾ.
ಅವ್ರು ತೀರ್ಕೊಂಡಾರ.
ಹಾ ಹಾ ಹಾ.
ಅವ್ರಿಗೆ ಮಕ್ಕಳೆಲ್ಲ ಇವ್ರು ಮಕ್ಳು.
ಹಾ.
ಇಲ್ಲಿ ನೋಡು, ಇಲ್ಲೊಂದು ಫೋಟೋಸ್ ಇದೆ ನೋಡು, ಚೆನ್ನಾಗಿದೆ.
ಹಾ, ಮೂಲಂಜಿ ಫೋಟೋ.
ನಮ್ಮ ಗುರು ಮತ್ತ ನಮ್ ದೊಡ್ಡ ಹುಡುಗ ಅವ್ರ ಅವ್ರ ನಮ್ ನಾದ್ನಿ ಮಕ್ಳು.
ಆ ಮೂಲಂಜಿ ಮೂಲಂಜಿ.
ನಿಮ್ದು ಸಿಲಿಂಡ್ರ್ ಐತೆ ಬರೋದು?
ಆ ಎಂತಮ್ಮ?
ಸಿಲಿಂಡ್ರ್ ಬರೋದಿತ್ತು ನಿಮ್ದು?
ಸಿಲಿಂಡ್ರ್ ಅಂತೆ.
ಸಿಲಿಂಡ್ ಇಲ್ಲ ಇಲ್ಲ.
ಸಿಲಿ ನಿನ್ನೆ ಕೇಳಾಕತ್ತಿದ್ರ
ಏನ್ ಅಡ್ರೆಸ್ ಏನ್
ಹೌದಾ? ಇಲ್ಲ.
ಅಂತ ಹೇಳಿ.
ಕೊಟ್ಟಿರಿ?
ಏ, ನಮ್ದಲ್ಲ ಅಮ್ಮ.
ನೀವು ಅಡ್ರೆಸ್ ನೀವು ಇದ್ದಿದ್ದು.
ಅಲ್ಲ, ಅಡ್ರೆಸ್ ಏನ್ ಕೊಟ್ಟಿರಿ ನೀವು? ಅಡ್ರೆಸ್ ಏನ್ ಕೊಟ್ಟಿರಿ?
ಗೊತ್ತಿಲ್ಲ.
ಟಿವಿ ತೊಲೆ.
ಮತ್ ನೀವ್ ಹೆಂಗ್ ಯೂಸ್ ಮಾಡ್ತೀರ ಅದ್ ಗ್ಯಾಸ್?
ಟಿವಿ ಮಾತ್ರ ಪೊಸತ್ತು ಕಾಲದ ಟಿವಿ.
ಸಿಲಿಂಡರ್ ಅವ್ರ ಅಡ್ರೆಸ್ ಹೇಳ್ತೀವಿ, ಅವ್ರು ಬಂದ್ಬಿಟ್ಟು ಇಟ್ಟು ಹೋಗ್ತಾರೆ.
ಇವ್ರು ಇಲ್ಲೇ.
ಹ್ಮ್.
ಹಾ, ಅಲ್ಲಿ ಫೋಟೋ ಇದೆ.
ಮತ್ ಗ್ಯಾಸ್ ಯಾರ
ಇದೇನಿದೆ?
ಅದು ಹಸುಗೆ ಬಾಯಿಗೆ ಹಾಕುದು, ಏನು ಇದು ತಿನ್ಬಾರ್ದು ಅಂತ ಹೇಳ್ಬಿಟ್ಟು.
ಹಾ, ಔಷಧ ಹೊಡೆದಾಗ, ಔಷಧ ಹೊಡೆದಾಗ
ಏನು?
ಏನದು ಫುಡ್ನ ತಿನ್ಬಾರ್ದು ಅಂತ ಹೇಳ್ಬಿಟ್ಟು ಹಾಕೋದು.
ಹಾ ಹಾ ಹಾ.
ಎಲ್ಲಾಕು ಈಗ ಔಷಧ ಹೊಡ್ದಿರ್ತಾರಲ್ಲ ಬೆಳೆ, ಬೆಳೆಗೆ ಔಷಧ ಹೊಡೆದಾಗ.
ಹಾ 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 ಹಾ.
ಏ, ಇದೇನ್ ಮಾಡಲ್ಲ ಅದು ಜಾಸ್ತಿ.
<laughs> ನೋಡ.
ಹ್ಮ್ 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 ಹ್ಮ್.
ಹಾಲು ಕರಿತೀರಿ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು.
<laughs> ಹೌದಾ?
ಹಾ, ಅದು ಆ ಎಮ್ಮೆದು.
ಹಾಂ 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 ಹೋಗೋಣ. Thank you, ಅವರು ಚಾನ್ಸ್ ಕೊಟ್ಟಿದ್ದಾರೆ ನಮಗೆ. Thank you, bye ಅಜ್ಜಿ, ಟಾಟಾ. ಸೊ ಗಾಯ್ಸ್, ಉಂದು ಅಕಲ್ನ ಇಲ್ಲ. ಸೊ ಒಂಜಿ ಇಲ್ಲನ್ ತೂದು ಬತ್ತ. ಸೊ ನೆಕ್ಸ್ಟ್ ಈ ಬಾಲೆದ ಇಲ್ಲಗ್ ಪೋಯಿ ಪಂದ್ ಲೆತ್ತೊಂದಿತ್ತೊಲು. ಸೊ ಅಕಲ್ನ ಇಲ್ಲಗ್ಲ ಪೋದು ಒಂಚೂರು ಹೋಮ್ ಟೂರ್ ಮಲ್ಪುಗ ಪಂದ್ ಎನ್ನಿಯೆ. ಸೊ ಒಂಜಿ ಇಲ್ಲದ ಮುಗ್ಗಿಂಡ್. ಬಾಲೆ ಪೂರ ಬಾಲೆದ ಹೇರ್ ಕಟಿಂಗ್ ಮಾತ ಬಾರಿ ಶೋಕುಂಡು. ಸೊ ಯಾನ್ ಒರಿಜಿನಲ್ ವಾಯ್ಸ್ ಪಾಡ್ರೆ ಆಪುಜಿ, ದಾಯೆಗ್ ಪಂಡ ಅಯ್ಯಪ್ಪ ಸ್ವಾಮಿ ಮಂದಿರದ ಒಂಜಿ ಮ್ಯೂಸಿಕ್ ಪೂರ ಕೇನೊಂದಿತ್ತುಂಡು. ಅಂಚಾದ್ ಡೈರೆಕ್ಟ್ ಆದ್ ಪಾಡ್ಂಡ ಕಾಪಿರೈಟ್ ಬರ್ಪುಂಡು. ಐಕಾದ್ ಯಾನ್ ಮೂಲು ಸಾಂಗ್ ಅಕಲ್ನ ಒರಿಜಿನಲ್ ವಾಯ್ಸ್ ಮ್ಯೂಟ್ ಮಂತೊಂದುಲ್ಲೆ. ಸೊ ಅಂಕಲ್ ಉಂದೇ ಮೇರ್ ಎಂಕ್ಲೆಗ್ ವೀಡಿಯೋ ಮಲ್ಪರೆ ಅವಕಾಶ ಮಂತ್ ಕೊರ್ಪುನ. ಮೊಕುಲೆ ಇಲ್ಲದ ಪೂರ ತೂಪುನ ಪೂರ ಇಲ್ಲಡ್ ಮೇನ್ ಪಂದ್ ಅತ್ತ್. ಸೊ ಆಂಡಲ ಇಲ್ಲಡ್ ಒಂಜಿ ಪಾರ್ಟ್ ಆಫ್ ಉಲ್ಲೆರ್. ಸೊ ಅಂಚಾದ್ ಮೇರ್ ಅಂಕಲ್ ಆತೆ ಪನೊಂದಿತ್ತೆರ್ ಎಂಕ್ ಯಾನ್ ಓಲು ಒಲ್ಪರ್ದ್ ಬತ್ತಿನಿ ಪೂರ ಕೇನೊಂದಿತ್ತೆರ್. ಧರ್ಮಸ್ಥಳಕ್ ಬೈದೆರ್ಗೆ ಆರ್. ಸೊ ಅಂಚಾದ್ ಅವೆನ್ ಮಾತ ಎನ್ನೊಟ್ಟುಗು ಶೇರ್ ಮಲ್ತೊಂದಿತ್ತೆರ್. ಅಂಚಾದ್ ಒಂತೆ ವೀಡಿಯೋ ಪೂರ ಮಲ್ತುದು ಸೊ ವೀಡಿಯೋಗ್ ಅವಕಾಶ ಮಲ್ತಿನೆಕ್ thank you ಪನೊಡತ. ಸೊ ಪಂದ್ ಸೊ ಈ ಬಾಲೆದ ಇಲ್ಲಗ್ ಪೋಡು ಪೋಡು ಪಂದ್ ಮಸ್ತ್ ಹಠ ಮಲ್ತೊಂದಿತ್ತೊಲು. ಸೊ ನೆಕ್ಸ್ಟ್ ಆದ್ ಅಕಲ್ನ ಇಲ್ಲಗ್ ಪೋಯ.
ಅಲ್ಲಿ ಪೂಜಾಕ್ ಹೋಗ್ಬೇಕಾ? ನೀರ್ ಇಟ್ಕೊಡ್ತೇನೆ ಬಾ. ಬಾ. ನಮ್ ನಾಯಿ ಮರಿ ಅದಾವ ನೋಡಲ್ಲಿ.
ಎಲ್ಲಿ?
ಉಳಾಯಿ ಉಂಡು.
ಆಗಲಕ್ಕ ಎತ್ತು ಹಿಂಗ್ ಮಾಡ್ತಾ ಮಮ್ಮಿ, ಆ ಸಿಕ್ಕೊಂಡ್ಬಿಡ್ತು ಕಾಲ ಸಿಕ್ಕೊಂತಿತ್ತದ.
ಹ್ಮ್ ಮ- ಮರಿ ನಾಯಿ ಮರಿ ತರ ಸಣ್ಣದು.
ಎಲ್ಲಿದೆ ನಿಮ್ದು ನಾಯಿ ಮರಿ? ಕರ್ಕೊಬಾ
ಅಲ್ಲೈತ ಆ ಮನ್ಯಾಗ, ಆ ಮನ್ಯಾಗ ಎಲ್ಲೈತ್ ನೋಡ.
ಕರ್ಕೊಬಾ ಕರ್ಕೊಬಾ.
ಮೇರ್ ಓನರ್.
ಎತ್ತಕ್ಕೋ ಅದನ್ನ.
ಸೊ ನೆಕ್ಸ್ಟ್ ಮೂಲು ಮಂಚ ಗಿಂಚ ಮಾತ ದೀತೆರ್.
ಮಾಡ್ದ್ಯಾ? ಇಲ್ಲ ತಗೋ, ನಾ ಹಿಡಿಯಲ್ಲ, ನಂಗೆ ಬರ್ತದತ್ತ.
ಸೊ ವೈಟ್ ನೆಕ್ಸ್ಟ್ ಮೂಲು ತೂಲೆ ದೇವೆರ್ನ ಫೋಟೋ ಏತುಂಡು.
ನಾಯಿಗೆ ಏನ್ ಪನ್ಪೆರು?
ಡಾಗ್ ಹಾ ನಾಯಿ ಪನ್ಪುನು ನಾಯಿ ನಾಯಿ ಬುಕ್ ನಾಯಿ.
ಸತ್ತು ತುಳುಟು. ತುಲ ತುಲ ಗೈಸ್, ಶೋಕ್ದ.
ಓ ಎಂಕಲ್ ಇಲ್ಲದ ನಾಯಿ ನೆನಪಾಪುಂಡು. ನಮ್ಮ ಮನೇಲೂ ಇದೇ ಥರ ಇದೆ, ನಂಗೆ ನೆನಪಾಗ್ತಿದೆ.
ಇನ್ನೂ ಒಂದ್ ಐತಿ ನಮ್ದು.
ಹೌದಾ?
ವೈಟ್ ಐತಿ ಇದು, ಬ್ಲ್ಯಾಕ್.
ಹೆಸರಿಟ್ಟಿದ್ದೀರಾ?
ಹ್ಮ್ ಇದಕ್ಕ ರಾಕಿ.
ಹೆಸರಿಟ್ಟಿ ರಾಖಿ. ಇಲ್ಲ ತುಲೆ ಇಲ್ಲಡ ದೇವೆರ್ನ ಫೋಟೋ ಏತುಂಡು ತುಲೆ, ಒಂಜಿ ರಡ್ಡತ್ತು ಸುಮಾರುಂಡು.
ಹ್ಮ್ ಅವ್ರೇನೋ ಇದು ಅಂತ ಯೂಟ್ಯೂಬ್ ಇಲ್ಲ ಐತಿ, ಬಿಸಿಕಲ್ ಐತಿ, ಹಳೆ ಕಾಲದ ಬಿಸಿಕಲ್ಲು ಒಳ್ಳು ಆಕಳ.
ಹಾಂ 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 ನೀವು ಇದರಲ್ಲೇ ಬೀಸ್ತ ಬೀಸೋದೀಗ?
ಇದು ಹಳೆ ಕಾಲದ ಬೀಸ್ತಿದ್ರಲ್ಲ, ಈಗೂ ಬೀಸ್ತೇವೆ. ಕಡ್ಲಿ ಬೇಳೆ, ಉದ್ದಿನ ಬೇಳೆ
ಹಾಂ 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 ಮಿಕ್ಸಿ ಎಲ್ಲ ಯೂಸ್ ಮಾಡೋದಿಲ್ಲ?
ಮಾಡ್ತೀವಿ.
ಮಾಡ್ತೀರಾ? ಆದರೆ ಹಾಂ ಎಮರ್ಜೆನ್ಸಿ.
ಎಮರ್ಜೆನ್ಸಿ ಕರೆಂಟ್ ಹೋಗಿದ್ರ ಆಮೇಲೆ ನಾವು ಇದ್ರಾಗ ಯೂಸ್ ಮಾಡೋದು.
ಹಾಂ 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 ಹಾಂ
ಬಿಸಿ ಕಾಲ ಕಡ್ಲಿ ಅದು ಚಲೋ ಆಗ್ತಾವಂತೆ.
ಅಲ್ಲ, ಇದೊಂದೇ ಇರೋದು ನಿಮ್ಮ ಮನೇಲಿ?
ಹಾ, ಇದೊಂದು ಅಲ್ಲದವಲ್ಲ ಹಿಂದ್ಗಡೆ ನಮ್ಮ ಎತ್ತದವಲ್ಲ ಅಲ್ಲಿ
ಹಾಂ ಹಾಂ ಹಾಂ
ಹಾ,
ತೋರ್ಸು.
ಹಾಂ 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 ಅದೇ ಅವ್ರದ್ದೇನಾ?
ತೋರ್ಸ್ಕೊ ಬಂದೆ. ವಿಡಿಯೋಸ್ ಮಾಡ. ಹಾ, ಅದೇ ಮನೆ ಇದು ಮನೆ.
ಹಾಂ ಹಾಂ
ಮತ್ತೆ
ಎರಡು ಒಂದೇ ಅದ.
ಹಾಂ ಹಾಂ
ನಾವಿದೀವಲ್ವಾ, ಅದ್ರ ಬ್ಯಾಕ್ ಅಲ್ಲಿ ಕೆಳಗಡೆ ಇರೋದು ಓನರ್ ಕೂಡ ಇವರ ಮನೆಯವರೇ.
ಹಾಂ
ನಾವೆಲ್ಲ ಅಂತಂದ್ರ ಅಜ್ಜಿ ಅವರು
ಇವರು
ನಾವು
ಅಂಟಿ,
ಆಂಟಿ, ಪಕ್ಕದ ಮನೆ ಆಂಟಿ.
ಆಂಟಿ ಪಕ್ಕದ ಮನೆಯವರು.
ಎದುರಿನ ಮನೆ ಅಂಟಿ.
ಇಲ್ಲಿ ಎಲ್ಲಾರು ಮನೆ ಮನೆಯಲ್ಲಿ ಮತ್ತೆ ಮನೆ ಒಳಗೇನೆ ಹಸುಗಳು ಸಾಕೋದು.
ಹಾಂ ಚೆನ್ನಾಗಿ ಮಾತಾಡ್ಸ್ತಾರೆ ಇಲ್ಲಿ, ನಮ್ಮ ಕಡೆ ಎಲ್ಲ ಹಾಗಲ್ಲ.
ನಮ್ಮ ಸೈಡ್ ಎಲ್ಲ ಹೊರಗಡೆ ಅಲ್ವಾ, ಮನೆಯೊಳಗೆ.
ಈಕಿ ಹೊಸ್ದಾಗ್ ಬಂದಾಳ.
ಹಾ, ಹ್ಮ್ ಇವಾಗ ಒಂದು
ಹೊಸ್ದಾಗಿ ಬಂದಿದ್ದು ನಾಲ್ಕು ದಿನ ಆಯ್ತು.
ಇವಳ ಹೆಸರೇನು?
ಗೌತಮ್.
ನನ್ನ ಗೌತಮಿ. ನಾಲ್ಕು ದಿನ ಆಯಿತು.
ಗೌತಮಿ ಇದಾವಲ್ಲ ಬಿಗ್ ಬಾಸ್ ಒಳಗ.
ಬಿಗ್ ಬಾಸ್ ನೋಡ್ತೀರಿ?
ನಾನ್ ಬಿಗ್ ಬಾಸೇ ನೋಡಲ್ಲ ಆಂಟಿ.
ಯಾಕ?
ಸುಮ್ನೆ ಇಂತಕ್ಕೆ.
ಹನುಮಂತ ಬಂದಾನಲ್ಲ, ಟೈಮ್ ಪಾಸ್ ಆಗತ್ತ.
ನಮಗೆ ಟೈಮ್. ಓ ತಗೊಬಂದ್ಲು. ವಾವ್, ಕೊಡು ವಿಡಿಯೋ ಮಾಡಿ.
ಆಟ ಆಡ್ತದ, ಆಟ ಆಡ್ಸ್ನಿ.
ಮತ್ತೇನು ಕಟ್ ಹಾಕಿದ್ರು?
ಅದ ನೋಡಲ್ಲ, ಮುದ್ದು ಮಾಡ್ತದ.
ನಮ್ಮ ಮನೇಲಿ ಅದೇ ಥರ ಇದೆ, ನಂಗೆ ನೆನಪಾಗ್ತಿದೆ.
ಅದಕ್ಕೆ ಆಟ ಆಡಿಸ್ಬೇಕ. ನೀನ್ ಅಡ್ಗೆ ಸಾಮಾನು ತಗೊಂಡು ಹಿಂಗ್ ಹಿಂಗ್ ಮಾಡಾತತಿ.
ಹ್ಮ್ ನಾಳೆ ಒಂದೇ ದಿನ ನಾನು ಹೋಗ್ತೀನಿ ಮತ್ತೆ ನಾಡಿದ್ದು.
ಇರ.
ಅಂದ್ರೆ ನಂಗೆ ಮದ್ವೆ ಆಗಿದೆ.
ಇರು ಇಲ್ಲೇ ಇನ್ನೆರಡು ದಿನ. ಇಂದು
ಹಾ, ನಂಗೆ ಮದ್ವೆ.
ನಮ್ಮ ಊರ್ ಬಿಟ್ಟಿಲ್ಲಲ್ಲ.
ಏನದ ಪಾಪು?
ಪಾಪು ಇಲ್ಲ, ಒಂದು ವರ್ಷ ಆಗುತ್ತೆ ಬಂತ.
ಎಲ್ಲಿ ಕೊಟ್ಟಾರ?
ಅಲ್ಲೇ ಉಡುಪಿ, ಲವ್ ಮ್ಯಾರೇಜ್ ಆಗಿ.
ಹುಡುಗ್ಯಾರಿದ್ರ
ಮಾಡ್ಕೊಂಡಾಳ.
ಹಾ ಹಾ, ಮದ್ ಮದ್ವೆ ಆಗಿದೆ.
ಲವ್ ಮ್ಯಾರೇಜ್ ಅಂತ.
ಫೋಟೋ ದಿಪ್ಪುಲೆ.
ಈ ಮನಿ ಅಂತಾರ, ಮಡಗಿ ಅಂತಾರ.
ಹಾ ಹಾ
ಇದೆಲ್ಲ ನೂರ್ ವರ್ಷದ ಹಿಂದಿಂದ, ನೂರ ಐವತ್ತು ವರ್ಷದ ಹಿಂದಿನ ಮನಿ.
ನೂರೈವತ್ತು ವರ್ಷ.
ನೂರ ಐವತ್ತು ವರ್ಷ ಹಿಂದಿಂದ. ಈ ಅಜ್ಜ ಅದನಲ್ಲ, ಅಜ್ಜ ಲಾಸ್ಟ್ ಒನ್.
ಅವರು ಹಾ.
ಆ ಅಜ್ಜ ಒಬ್ನ ಕಟ್ಟಿದಾನೆ ಈ ಮನಿ.
ಹಾ, ಅವರು.
ಅದಕ್ಕ ನಮ್ದು ಏನೈತಿ, ಗೋಡಿ ಕಟ್ಟಿ ಅಂತ ಐತೆ.
ಹಾ ಹಾ ಹಾ.
ಇಲ್ಲ.
ಅದು ಏನ್ ನಿಮ್ದು ಇದ್ರದ್ದು?
ದೇವ್ರದ್ದು.
ಅದಾ? ಹಾ ಹಾ ಹಾ.
ಹಿಂದಿನ ಕಾಲದಿಂದ ನಮ್ಮ ಅಜ್ಜಾಗ.
ಹಾ.
ಉಳೈ ಕಿಚನ್ ಉಂಡು.
ಹಾ ಹಾ.
ಒಳಗ್ ನಡಿ.
ಬಂಟು, ನಿನ್ ಹೆಸ್ರೇನು?
ಅಕಲ್ನ ಕಿಚನ್ ಎಂಚುಂಡು ತುಕ್ಕ. ವಾ, ಚೆನ್ನಾಗಿದೆ ಅಂತ. ಡಬ್ಬ ಎಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಲ್ಲ? ಗ್ಯಾಸು ಇದೆ ನಿಮ್ಮ ಮನೆಯಲ್ಲಿ?
ಈ ಒಲಿ ಇತ್ತು.
ಹಾ ಹಾ.
ನಾಲ್ಕು ಒಲೆ ಇದು.
ಹಾ ಹಾ ಹಾ.
ತೆಗ್ದೇವಿ ಈಗೆಲ್ಲ.
ತಗ್ಸಿದ್ದೀರ, ಹೌದು.
ಸೌದೆ ಇಲ್ಲಲ್ಲ. ಇದು ಬಚ್ಚಲ್ ಮನಿ, ಇಲ್ಲೇ ಬಚ್ಚಲ್ ಮನಿ ಇತ್ತು ಅವಾಗ, ನಾವು ಹೊರಗಡೆ ಮಾಡ್ಕೊಂಡೇವಿ.
ಇಲ್ಲಿ. ಹಾ ಹಾ ಹಾ.
ಮೊದ್ಲೇಕ ಮನಿ ಎಲ್ಲ ಬಚ್ಚಲ್ ಮನಿನ ಅದು.
ಹಾ ಹಾ ಹಾ. ಇವಾಗ ತಗ್ಸಿದ್ದೀರಾ?
ನಾವು ಹೊರಗೆ ಐತಿ.
ಹಾ ಹಾ ಹಾ.
ಇದೆಲ್ಲ ನೀರ್ ಇಟ್ಕೋಕ ಕಂಚ್ಲಿ ಅಂತ.
ಹಾ ಹಾ. ಇದು ಇದ್ರದ್ದು.
ಕಂಚ್ಲಿ.
ಚಂದಾಗಿದೆ ಅಲ್ಲ ಇದು? ಇದರಲ್ಲಿ ನೀರು ಕುಡಿಯೋದು ನೀವು?
ನೀರ್ ಕುಡಿತೇವೆ ನಾವು.
ಚೆನ್ನಾಗಿ ಕೋಲ್ಡ್ ಇರುತ್ತೆ ನೀರು.
ಇಲ್ಲೆಲ್ಲ ಐತ್ ನೋಡು.
ಹ್ಮ್ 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 ಹ್ಮ್. ಹಾ ಹಾ ಹಾ. ಇದು ಹಾ ಹಾ ಹಾ.
ಬೆಣ್ಣೆ ತೆಗ್ಯಾಕ.
ಇವಾಗ ಯಾರ ಮನೇಲೂ ಇಲ್ಲ.
ನಮ್ಮ ಮನೆ ಒಳಗ ಐತಿ ಇಲ್ಲಿಂದ ಹಿಂಗೆ.
ಅಲ್ಲ, ನಮ್ಮೂರ ಕಡೆ ಯಾರ ಮನೇಲೂ ಇಲ್ಲ.
ಹಿಂಗ್ ಕಟ್ಟಿ.
ಹಾ, ಬೆಣ್ಣೆ ಇದ್ ಮಾಡೋದು.
ಬೆಣ್ಣೆ.
ಹಾ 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 ಹಾ.
ಇಲ್ಲ, ಬೆಳಕಿಗೆ ಬರಲ್ಲ ನನಗೆ.
ಅದು.
ಈ ಕಡೆ ಬಾ. ಇದಕ್ಕೆ ಅದಕ್ಕೆ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಕಂಬ.
ಓ, ಅದಕ್ಕೂ ಪೂಜೆ ಮಾಡ್ತೀರಿ?
ಇದು ಲಕ್ಷ್ಮೀ ಕಂಬ ಅಂದ್ರೆ ಅದು ಬೆನ್ನಿ ಅಂದ್ರೆ ಲಕ್ಷ್ಮಿ ಅಲ್ಲ, ಅದಕ್ಕಾಗಿ ಲಕ್ಷ್ಮೀ ಕಂಬ ಅಂತೇಳಿ ಪೂಜೆ ಮಾಡ್ತೀವಿ.
ಹಾ.
ಬೆನ್ನ ಹತ್ತಿ ಕೂಡಲ್ಲ.
ಹಾ ಹಾ ಹಾ. ಹಂಗೆ ಹಂಗೆ.
ಅಂದ್ರೆ ಬೆನ್ನಿ ತೆಗಿತೇವಲ್ಲ, ಲಕ್ಷ್ಮಿ ಅಲ್ಲ ಅದು.
ಹಾ ಹಾ ಹಾ. ಆ ಥರ ಇದೆಲ್ಲ ನಂಗೆ ಗೊತ್ತಿಲ್ಲ. ಬರೀ ಬೆಣ್ಣೆ ಇದ್ ಮಾಡೋದಂತ ಗೊತ್ತು, ಪೂಜೆ ಎಲ್ಲ ಮಾಡ್ತಾರಂತ ಗೊತ್ತಿಲ್ಲ.
ಈಗ ದನ ಐತಿ ಮಾಡ್ತೇವೆ, ಹಸು ಇಲ್ಲ ಅಂದ್ರೂ ನಾವು ಪ್ರತಿ ವರ್ಷ ಪೂ- ಒಟ್ಟ ಪೂಜೆ ಮಾಡ್ತೇವೆ.
ಹಾ ಹಾ ಹಾ.
ಪೂಜೆ ಮಾಡೋದು.
ಪೂಜೆ ಮಾಡೋದು.
ಲಕ್ಷ್ಮಿ ಅಂತ ಹೇಳಿ. ಕಂಬ ಅಂದ್ರೆ ಅದು ಲಕ್ಷ್ಮಿ. ನಮ್ಮಲ್ಲಿ ಕಾಲೆಲ್ಲ ಒದೆಯಲ್ಲ.
ಮೊದೆಯಲ್ಲ. ಹಾ ಹಾ.
ಇದು ನಮ್ಗೆ ಆಸರ ಅಂತ ಕಾಲೇ ಒಟ್ಟ ಒದಿಸ್ಕೊಡಲ್ಲ ಹಿರಿಯರೆಲ್ಲ.
ಹಾ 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 ಹಾ.
ಎಲ್ಲ ಹಳೆ ಮನೆ. ಊಟ ಮಾಡ್ರಿ ಆದ್ರೆ ಅಲ್ಲ.
ಪೂಜೆ ಮಾಡ್ತಾರ?
ಹಾ, ಏ ಅಯ್ಯಪ್ಪ ಸ್ವಾಮಿ.
ಇದು ತುಂಬ್ತಾರ, ಉಡಿ ತುಂಬ್ತಾರ?
ಜಗಲಿ ಪೂಜೆ.
ಹೌದಾ? ಓಕೆ ಓಕೆ.
ಅವರ ಪೂಜೆ ಡೇಟ್ ಆದ್ರಷ್ಟ ಬರ್ಬೇಡ್ರಿ, ಇಲ್ಲ ಅಂದ್ರೆ ಬರ್ರಿ.
ಅಷ್ಟು ಡೇಟ್ ಯಾವ್ದು ಇಲ್ಲ ಅನ್ಸುತ್ತೆ.
ಹತ್ತುವರೆ ಆಕತ್ತೆ.
ಇವತ್ತು
ಇಲ್ಲೇ ಇಲ್ಲೇ ಬರ್ರಿ.
ಇವತ್ತು ಹತ್ತುವರೆ.
ಪೂಜೆ ಉಂಡು.
ಹಾ ಹಾ.
ಅಯ್ಯಪ್ಪ ಸ್ವಾಮಿ.
ನೀವು ಅಡಿಗೆ ಮಾಡ್ಕೋಬೇಡ್ರಿ, ಊಟ.
ಅಡಿಗೆ ಮಾಡ್ಬೇಡ್ರಿ, ಅದ ಹೇಳಿದೆ ನಾನು.
ಹೌದು ಅಲ್ಲ, ಎಲ್ಲರಿಗೂ ಆಗುತ್ತೆ. ನಂಗೆ ಇಷ್ಟ ಅಯ್ಯಪ್ಪ ಸ್ವಾಮಿ ದೇವರು.
ನಂಗೆ ಪ್ರಸಾದ.
ಅಲ್ಲಿ ಇದೆ ರೂಮು.
ಇದು ದೇವ್ರ ಮನೆ.
ಹಾ ಹಾ.
ಹೌದಾ?
ದೇವೇರ್ನ ಇಲ್ಲಿಗೆ.
ಹಳೆ ಕಾಲದ.
ಹಾ ಹಾ ಹಾ.
ದೇವ್ರ ಮನೆ.
ಚೆನ್ನಾಗಿದೆ. ಈ ಥರನೇ ಇದು ಬರುತ್ತೆ ಅಲ್ಲ?
ವಿಭೂತಿ.
ಕುಂಕುಮ ವಿಭೂತಿ ನೀವು ಈ ಥರ ಹಾಕೋತೀರಲ್ಲ, ಅದೇನಾ?
ಹ್ಮ್ ಇದು ಭಂಡಾರ.
ಹಾಂ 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 ಈ ಕಡೆ ನೀವು ಹಾಕೊಳ್ಳೋದೇ ಈ ಥರನಾ?
ರೇಣುಕಾ ಎಲ್ಲಮ್ಮಂದು, ಸೌದತ್ತಿ ಎಲ್ಲಮ್ಮ, ಸೌದತ್ತಿ ಎಲ್ಲ. ಹ್ಮ್ ಹಾ, ಹಾಕೋತೀವಿ.
ಈ ಥರ ಮೂರು ನಾಮ ಹಾಕೋತೀರಲ್ಲ? ಹಾಂ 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 ಇದು
ಈಗ ಸಂಜೆ ಕೈಕಾಮರ್ ತಕೊಂಡು ಇದೆಲ್ಲ ಮುಂದಿದೆ ಸೌದತ್ತಿ ಎಲ್ಲಮ್ಮ.
ಹಾಂ ಹಾಂ ಎಲ್ಲಮ್ಮಂದು. ಹ್ಞೂ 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 ಹೋಗೋಣ. ನೀ ಎಷ್ಟನೇ ಕ್ಲಾಸ್ ಓದ್ತಿದ್ದಿ?
ಹೇಳಮ್ಮ. ಏ, ಎರಡನೇ ಕ್ಲಾಸ್ ಅಂತ ಹೇಳ.
ಎರಡನೇ ಕ್ಲಾಸು. ನೀನು?
First
First standard.
ಅದು ಭಾಳ ಇದು ಬದ್ಮಾಸ್ ಐತೆ ನನ್ನ ಆಕಳ. ಇವತ್ತು ಭಾಳ ಇದೈತಿ ಕೊಟ್ಟ ತಡಿ.
ಒಳಗೆ
ಅಡಿಗೆ ಅಡಿಗೆ ಒಳಗಿರ್ತಾರನ?
ಚಪಾತಿ ತಂದು ಅಲ್ಲಿ ಇಟ್ಟಾರ ಮತ್ತೆ ಇನ್ನೊಟ್ ಮಾಡಿ
ಹ್ಮ್, ಇರ್ಲಿ ಇರ್ಲಿ.
ಕೂಡ್ರಿ, ಚಾ ಕುಡಿಯಂತ್ರಿ.
ಅಂತಂದ್ರೆ ಮತ್ತೆ
ಬರ್ತೀಯಮ್ಮ, ಊಟ ಮಾಡ್ರಿ, ಪೂಜೆ ಕೇಳ್ರಿ.
ಕುಡ್ಕೊ ಬಂದಿದ್ದು ಇವಾಗ. ಎಲ್ಲರಿಗೂ ರೂಮಲ್ಲಿ ಮಾಡಿಕೊಟ್ಟೆ ಬಂದಿದ್ದು ನಾನೀಗ.
ಹಾ, ಅಲ್ಲಿ
ನೀನ ಮಾಡಿದ್ಯಾ?
ನಾನೇ ಮಾಡಿದ್ದು.
ಕೇಳಿಲ್ಲ, ಅಲ್ಲಿ ಕಾಣ್ಲಿಲ್ಲ ಅಂದ್ರೆ ಈ ಕಡೆ ಬರ್ರಿ. ಈ ಕಡೆ ಎಲ್ಲಾರು ಇರ್ತಾರ ಹೆಣ್ಮಕ್ಳು, ನಾವು ಎಲ್ಲಾರು ಇರ್ತೇವಿ.
ನಾವು ಇರ್ತೇವೆ ಇಲ್ಲಿ ಮನ್ಯಾಗ, ಈ ಕಡೆ ಬರ್ರಿ.
ಹಾಂ ಹಾಂ
ಅಪ್ಪ.
ಪ್ರಸಾದ.
ಆಯಿತು. ಈ ರೆಡ್ ರೆಡ್ ಏ ಅದು
ಯಾರು ಮಾಡಿ ನಮ್ಮ ತಮ್ಮಪ್ಪನ ಸಾಕ.
ಅವ್ರು
ಜೋರಿದೆ ಅನ್ಸುತ್ತೆ, ಅದಕ್ಕೆ ಕಟ್ಟಾಗಿದಾರಲ್ಲ.
ಮಾಡದ.
ಬಿಡಲೆ, ಬಿಡ ಬಿಡ, ಬಿಚ್ಚ ಬಿಡ. ಎರಡು ಆಟ ಆಡ್ತಾವ ಅವ್ರು, ನೋಡ್ತಾರ ಆಟ.
ಹ್ಞೂ ಹ್ಞೂ ಬರುತ್ತೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮೇಲೇ ಬರುತ್ತೆ.
ಬಿಚ್ಚ ಬಿಡ.
ಎಲ್ಲಾ
ಆಕೆ ನನ್ ಬ್ಯಾಗ್
ಹಾಂ, ಆದರೆ ನಾನು ಅದನ್ನ ಕಟ್ ಮಾಡಬೇಕು, ಕಟ್ ಮಾಡಿ ಎಲ್ಲ ಸೆಟ್ ಮಾಡಬೇಕು.
ಕಡೆನೂ ಬರ್ತದೆ. ಹ್ಮ್, ಹಾಕ್ತೀಯ?
ಅದಾದಮೇಲೆ ಹಾಕ್ತೀನಿ.
ಹ್ಮ್ ಹ್ಮ್
ಹ್ಞೂ ನಿಮಗೆ ಹಾಕಿದ್ಮೇಲೆ ನಿಮ್ಮ ನಂಬರ್ಗೆ ಕಳಿಸ್ತೀನಿ.
ಹೊರಗೈತ್ ನೋಡ.
ಕಳಿಸ್ತೀರಾ?
ಹಾಂ
ಹ್ಮ್ ಹ್ಮ್
ನಾನು ಅವ್ರಿಗೆ ಕಳಿಸ್ತೀನಿ.
ಹಾಂ ಆಯಿತು.
ಈಕಿದ್ ನಂಬರ್ ಇಲ್ಲ.
ಇಲ್ಲ, ಇವ್ರ ಹತ್ರ ಇದೆ, ಇವ್ರು ಕಳಿಸ್ತಾರೆ ನಿಮಗೆ. ಆಯಿತು.
ಹ್ಮ್.
ಇಲ್ಲ, ನನ್ ಬ್ಯಾಗಲ್ಲೇ ಬಂದೆ ನಾನು. ಎಲ್ಲಿ ಇಟ್ಟಿ ಬ್ಯಾಗ್?
ಇವರೇ aunty. Thank you so much aunty, ಮನೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಆಯ್ತು. ಹಾ, ಎಲ್ಲ ನೋಡು ಎತ್ತ ಕೈಯಲ್ಲೇ ತೆಗ್ದಿದ್ದದ್ ಬಿಡು.
ಹಾಂ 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 ಹೌದಾ, ಚೆನ್ನಾಗಾಗಿದೆ ಅದು.
ಬ ಬಚ್ಚಲ್ ಮನಿ ವಾಶ್ರೂಮ್ ಇದು ಆಕಾಶ.
ಹಾಂ ಹಾಂ ಅದು ಬಚ್ಚಲ. ಹಾಂ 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 ಚೆನ್ನಾಗಿದೆ.
ಸೊ ತೂಯರತ್ತ ಗಾಯ್ಸ್, ಎಂಚಿತ್ತನ್ ಪಂದ್ ಯಾನ್ ಹುಬ್ಳಿಗ್ ದಾಯೆಗ್ ಬತ್ತೆ, ಎಂಚಿನೆಗ್ ಬೈತೆ ಪೂರೆಲ ನಿಕ್ಲೆಗ್ ಒಂಜಿ ಕ್ವಶನ್ ಮಾರ್ಕ್ ಆದಿತ್ತುಂಡು ಎಂಕ್ ಗೊತ್ತುಂಡು. ಸೊ ಅವೆನ್ ನೆಕ್ಸ್ಟ್ ವಿಡಿಯೋಡ್ ಯಾನ್ ಶೇರ್ ಮಲ್ಪೆ. ಸೊ ಉಂದು ಯಾನಿತ್ತೆ ಓಡೆಗ್ ಪೋಪೆ, ಈನ ಮಲ್ತೊಂದುಲ್ಲೆ ಪೂರೆಲ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ಡ್ ಪನ್ಪೆ. ಸೊ ಕ್ಯೂರಿಯಾಸಿಟಿಡ್ ಕಾತೊಂದುಲ್ಲರಂದ್ ಗೊತ್ತುಂಡು. ಅಂಚನೆ ಎನ್ನ ವ್ಲಾಗ್ನ್ ಮಿಸ್ ಮಲ್ತೊಂದುಲ್ಲರ್ ಪಂದಲ ಗೊತ್ತುಂಡು. ಸೊ ಎನ್ನ ಇನಿತ ವೀಡಿಯೋದ ಸ್ಪಾನ್ಸರ್ ಪಂಡ ವೀಡಿಯೋಗ್ರಾಫರ್ ಮೇರೆ. ಸೊ ಮೇರೆಗ್ ಒಂಜಿ ಮಲ್ಲ thank you. ಎನ್ನ ವ್ಲಾಗ್ನ ಇಂಚನೆ ತೂವೊಂದು ಪ್ಲೇ ಪನೊಂದು ನೆಕ್ಸ್ಟ್ ವ್ಲಾಗ್ಡ್ ಯಾನ್ ನಿಕ್ಲೆಗ್ ಕುಡೊರ ತಿಕ್ಕುವೆ ಒಂಜಿ ಪೊಸತ್ ವೀಡಿಯೋದೊಟ್ಟುಗು ನಿಗಲೊಟ್ಟುಗು ಕುಡೊರ ಬರ್ಪೆ. ಸೊ ಈ ವಿಡಿಯೋನ್ ತೂಪಿನ ಮಾತೆರೆಗ್ಲಾ thank you. ಅಂಚನೆ ಏರ್ಲು ಪೊಸತ್ ಸಬ್ಸ್ಕ್ರೈಬ್ ಉಲ್ಲರ್ ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ್ ಬೇಗ ಪೋದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಲ್ಪುಲೆ ಪನೊಂದು ಯಾನ್ ಈ ವ್ಲಾಗ್ನ ಇಡೆಗೆ ಎಂಡ್ ಮಲ್ಪೆ. ಸೊ ಆಯ್ನಾತ್ ಬೇಗ ಬೇಗ ವೀಡಿಯೋನ್ ಅಪ್ಲೋಡ್ ಮಂತೊಂದು ಪೋಪೆ. ಸೊ ಒಂಚೂರು ಬ್ಯುಸಿ ಇತ್ತೆ, ಐಕಾದ್ ಯಾನ್ ವೀಡಿಯೋನ್ ಅಪ್ಲೋಡ್ ಮನ್ಪೆರೆ ಆಯ್ಜಿ. ಸೊ ಓಕೆನಾ, ನೆಕ್ಸ್ಟ್ ವ್ಲಾಗ್ ಯಾನ್ ಪೂರ ಕಂಪ್ಲೀಟ್ ಆದ್ ನಿಕ್ಲೆಗ್ ಪನ್ಪೆ. ಬಾಯ್.
Yeah.